ಸೀಟ್ ಮೇಲೆ ಮಾ ಯಪ್ಪ, ನಮ್ಮನ್ ಗ್ಲಾಸೇ ಹೊಡ್ಬಿಡ್ಲ.
ಅಣ್ಣ ಸ್ವಲ್ಪ ಒರ್ಸ್ಬಿಡೋಣ,
ನೀನ್ ಯಾಕೆ? ಏಯ್, ನನಗೇನಾರು ನೋಡು ಹಂಗೆ.
ಸ್ವಲ್ಪ ಒರ್ಸ್ಬಿಡೋಣ.
ಅಪಿಲು
ಕಾರ್ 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 ಎಲ್ ನೋಡಿ ಕಾರ್.
B D A complex
ಬನ್ನಿ ಬನ್ನಿ ಬನ್ನಿ.
ಸೈಕಲ್ ಸೈಕಲ್ ಮಾರಿ ಸೋನಾನಿ ಸೈಕಲ್.
ಅದು ಹೌದ್ರಾ?
ಸೀಟ್ ಬೆಲ್ಟ್ ಹಾಕೊಂಬಿಡಿ ಯಜಮಾನ್ರೆ. ಹಾಂ, ಲೇ ಪೊಲೀಸ್ ಹಿಡಿತಾ ಇರ್ತಾರೆ ಸುಮ್ಮನೆ.
ಇರಲಿ ಇರಲಿ, ಗೊತ್ತಾಯ್ತು ನೀವು ಹೇಳಿದ್ದು.
ಹಾಂ, ಸುಮ್ಮನೆ ಸಾವಿರ ರೂಪಾಯಿ ಫೈನ್ ಹಾಕ್ತಾರೆ. ಈ ಈ ಥರ ಈ ಥರ ಹಾಕೊಳ್ಳಿ, ಈ ಥರ ಹಾಕೊಳ್ಳಿ,
ಹ್ಞೂ, ಯಾಕೆ ಬೇಕು ಹೆಂಗೆ ಹೇಳಿ?
ಈ ಥರ. ನಾನು ಹಾಕ್ತೀನಿ ರೀ, ನಾನು ಹಾಕ್ತೀನಿ. ಸೀಟ್ ಬೆಲ್ಟ್ ಹಾಕೊಂಡಿಲ್ಲ ಯಾವತ್ತು ನೀವು ಪಾಪ.
ಇಲ್ಲ, ನಿಜವಾಗ್ಲೂ ಇಲ್ಲ.
ಹ್ಞೂ, ಸರಿ ಸರಿ ಸರಿ. ಆ ಕಡೆ ಏನಕ್ಕೆ ಹೋಗ್ತಾ ಇದ್ದೀನಂದರೆ, ಈ ಫುಡ್ ಕಾಂಪಿಟೇಷನ್ ಮಾಡ್ತಾರೆ ನೋಡಿದ್ದೀರಾ ನೀವು?
ಹ್ಞೂ, Food competition. ಹ್ಞೂ ಹ್ಞೂ
ಹಾಂ, ಫುಡ್ ಕಾಂಪಿಟೇಷನ್ ಮಾಡ್ತಾರೆ ನೋಡಿ.
ಹಾಂ
ಒಂದು ಎರಡು ಕೆ ಜಿ ಬಿರಿಯಾನಿ ತಿನ್ನಬೇಕು, ಒಂದು ದೊಡ್ಡ ತಪ್ಪಲೆ ಅಷ್ಟು ಅನ್ನ ತಿನ್ನಬೇಕು, ಅದು ತಿಂದರೆ ನಾವು ಪ್ರೈಸ್ ಕೊಡ್ತೀವಿ ಅಂತ ಕಾಂಪಿಟೇಷನ್ ಮಾಡ್ತಾರೆ, ನೋಡಿದ್ದೀರಾ?
ಹಾಂ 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 ಅದು ನೋಡಿಲ್ಲ.
ನೋಡಿಲ್ಲ. ಇವಾಗ ಏನು ಮಾಡ್ತಾರೆ ಅಂದರೆ ಕಾಂಪಿಟೇಷನ್ ಇಡ್ತಾರೆ.
ಹಾಂ
ಒಂದು ಎರಡು ಕೆ ಜಿ ಬಿರಿಯಾನಿ ಇಟ್ಬಿಟ್ಟು ಐದು ನಿಮಿಷದಲ್ಲಿ ತಿನ್ಬಿಡ್ಬೇಕು ಬಿರಿಯಾನಿನ. ತಿನ್ಬಿಟ್ರೆ ಹತ್ತು ಸಾವಿರ ರೂಪಾಯಿ ಫೈನು, ಬಹುಮಾನ ಎಲ್ಲ ಕೊಡ್ತಾರೆ.
ಹಾಂ ಸತ್ತೇ ಹೋಗ್ಬಿಡ್ತಾರೆ ಈ ಬಿಸಿಲಲ್ಲಿ ತಿನ್ನಕ್ಕೆ ಹೋದ್ರೆ.
ಅಂದರೆ ಅವ್ರಿಗೆ ಕಾಂಪಿಟೇಷನ್ ಮಾಡ್ಬೇಕಣ್ಣ, ನಮಗೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡೋದು.
ಹಾಂ,
ಅದರಲ್ಲಿ ನಾನು ಹೋಗಿ ಮಾಡ್ತಾ ಇರ್ತೀನಿ, ಯಾವಾಗಲೂ ಮಾಡ್ತೀನಿ ನಾನು.
ಹೌದ್ರಾ?
ಹಾಂ, ಬಿರಿಯಾನಿ ಕಾಂಪಿಟೇಷನ್ ಎಲ್ಲ ಮಾಡ್ತೀನಿ.
ಹಾಂ ಹಾಂ ಹಾಂ
ಆಮೇಲೆ ಅನ್ನ ಸಾಂಬಾರು, ಮುದ್ದೆ, ನಾಟಿ ಕೋಳಿ ಸಾರು ಎಲ್ಲ ಒಂದು ಹತ್ತು ಮುದ್ದೆ ತಿನ್ಬಿಡ್ತೀನಿ.
ಹಾಂ
ಅದಕ್ಕೆ ಈ ಫುಡ್ ಕಾಂಪಿಟೇಷನ್ ಎಲ್ಲ ಮಾಡ್ತೀವಿ ನಾವು.
ಹಾಂ
ಮಾಡಿಬಿಟ್ಟು ಮೊನ್ನೆ ಎಲ್ಲ ಹತ್ತು ಸಾವಿರ ರೂಪಾಯಿ ಎಲ್ಲ ಪ್ರೈಸ್ ಎಲ್ಲ ಗೆದ್ದುಬಿಟ್ಟು ಎಲ್ಲ ಫುಲ್ಲು ಎಲ್ಲ ಸೂಪರಾಗೆಲ್ಲ ತಿಂತೀನಿ ನಾನು ಸರಿಯಾಗಿ, ಸರಿನಾ ಮಾಡಿದ್ದೆ.
ಹಾಂ ಹಾಂ
ಮೊನ್ನೆ ಏನಾಗ್ಬಿಟ್ಟಿದೆ, ಇದ್ದಕ್ಕಿದ್ದಂಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ.
ಅದು ತಿಳ್ಕೊಳ್ಳಿ ಯಾವಾಗಲೇ.
ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ.
ಹಾಂ
ಈಗ ಡಾಕ್ಟ್ರ್ ಹತ್ರ ಎಲ್ಲ ಹೋಗೋದಕ್ಕೆ ಏನಂತಾರೆ ಗೊತ್ತಾ?
ಹಾಂ
ನೋಡಪ್ಪ, ನಿನಗೆ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಮಟನ್ ಚಿಕನ್ ಎಲ್ಲ ತಿನ್ಬಿಟ್ಟಿದ್ಯಾ ನೀನು, ನಿನಗೆ ಜೀರ್ಣಶಕ್ತಿ ಒಳಗಡೆ ಜೀರ್ಣ ಮಾಡೋದು ಕರಗ್ಸೋದೆಲ್ಲ ಬಂದ್ಬಿಟ್ಟು ನಿಂಗೆ ಸ್ವಲ್ಪ ಹಾಳಾಗ್ಬಿಟ್ಟಿದೆ, ನಿನಗೆ ಬಾತ್ರೂಮ್ ಯಾವಾಗ ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಹಾಂ ಹೌದು, ಅಲ್ಲಿ ಮಿಷಿನ್ ವರ್ಕ್ ಆಗ್ಬೇಕಲ್ಲ ಒಳಗಡೆ.
ಹಾ, ಸಡನ್ ಆಗಿ ಬಾತ್ರೂಮ್ ಬಂದ್ಬಿಡುತ್ತೆ, ಸೊ ಹಂಗಾಗಿ ನೀನು ಹುಷಾರಾಗಿರು, ಅಗ್ಗಿಸೆಲ್ಲ ಹಾಕೊಂಡು ಓಡಾಡು ಅಂತ ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಏನ್ರಿ ಇಷ್ಟು ದೊಡ್ಡವನಾಗಿದೆ, ನಾನು ಹೋಗಿ ಅಗ್ಗಿಸ್ ಹಾಕೊಳಕೈತದ ಅಣ್ಣ?
ಏ ಹಂಗ ಹಾಕಲಾಗ, ಏ ಹಂಗ ಹಾಕಲಾಗ,
ಆಯ್ತು ಆಯ್ತು, ಗಲೀಜದು ನಮಗೆ ಸೆಟ್ ಆಗಲ್ಲ ಬ.
ಏ ಅದು ಥು, ಥು.
ಅವೆಲ್ಲ ಹಂಗಲ್ಲ.
ಹಾಂ
ಲೂಸ್ ಮೋಷನ್ಗೆ ಗಾಡಿ ಕೂತ್ಕೊಂಡು ನಿಮ್ಮ ಪಕ್ಕದಲ್ಲಿ ನಾನು ಕೂತ್ಕೊಂಡಿದ್ರೆ ನಾವೇ ನೀವೇನು ಅನ್ಕೋತೀರಾ?
ಹ್ಞೂ ಹ್ಞೂ ಹಾಂ ಅದೆಲ್ಲ ಅಸಹ್ಯ ಸ್ಮೆಲ್ ಅದೆಲ್ಲ.
ಗಾಡಿ ಸೀಟ್ ಏನಾಗ್ಬೋದು? ಅದೆಲ್ಲ ಬೇಕಾದ್ರೆ ಅದೇ.
ಥು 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 ನೆನ್ಸಿದ್ರೆ ಒಂಥರ ಆಯ್ತದ ನನಗೆ ಅದು. ಬಾತ್ರೂಮು ಬರೋದು ಗೊತ್ತಾಗಲ್ಲ ಅಣ್ಣ ನನಗೆ, ಸಡನ್ನಾಗಿ ಬರೋ ಥರ ಆಗ್ತೈತೆ.
ಹಾಂ, ಹಂಗೆ ಸಾರ್ ಈ ಬಿಸಿಲು ಎಷ್ಟು ಶಿ
ಅವರು ಮಿಷಿನ್ ಎಲ್ಲ ಹಾಳಾಗಿದೆ ಅಂತ ಹೇಳ್ಬಿಟ್ರಲ್ಲ ಡಾಕ್ಟ್ರು, ಆವತ್ತಿಂದ ನನಗೆ ಬಾತ್ರೂಮ್ ಹೆಂಗಂದ್ರೆ ಹಂಗೆ ಬಂದ್ಬಿಡುತ್ತೆ.
ಹಾಂ, ಟೆನ್ಷನ್ ತಗೊಂಬೇಡಿ, ಆ ಟೆನ್ಷನ್ಗೆ ಅರ್ಧ ಬಂದ್ಬಿಡುತ್ತೆ.
ಇವಾಗ ಬಂದ್ಬಿಟ್ರೆ ಏನು ಮಾಡೋದು?
ಹಂಗಲ್ಲ ಹಂಗಲ್ಲ ಹಂಗಲ್ಲ, ಮಜ್ಜಿಗೆ ಅನ್ನ ಮೊಸರನ್ನ ಇಂಥ ತಿನ್ನಿ.
ಅಲ್ಲ ಈಗ ಬರೋ ಥರ ಆಗ್ತೈತೆ ನನಗೆ.
ಇಲ್ಲೆಲ್ಲ ಪಬ್ಲಿಕ್ ಇಲ್ವಾ?
ಪಬ್ಲಿಕ್ ನೀವೇ ಇದ್ದೀರಲ್ಲ,
ಅಲ್ಲ ಪಬ್ಲಿಕ್ ಬಾತ್ರೂಮು, ಅಲ್ಲ ಪಬ್ಲಿಕ್ ಬಾತ್ರೂಮು. ಏನು ಮಾಡ್ತೀರಾ?
ಇರಿ ಚೆಕ್ ಮಾಡ್ತೀನಿ ಒಳಗಡೆ ಬಂದ್ಗಿಂದಿದ್ಯಾ ಅಂತ ನೋಡ್ತೀನಿ ಒಂದು ನಿಮಿಷ. ಅದು ಬರೋದು ಗೊತ್ತಾಗಲ್ಲ ಅಣ್ಣ ನನಗೆ.
ಅಲ್ಲ ಎಲ್ಲಿ ಹೋಗಕ್ಕೆ ಪಬ್ಲಿಕ್ ಬಾತ್ರೂಮ್ ಇದ್ರೆ ಹೋಗ್ತೀರಾ ಅಂತ.
ಸಡನ್ನಾಗಿ ಬರೋದು ಗೊತ್ತಾಗಲ್ಲ ನನಗೆ.
ಹಾಂ,
ಹೊಟ್ಟೆ ಗುಡ ಗಡ ಗಿಡ ಗಡ ಅಂತ ಇದ್ದ.
ಮಜ್ಜಿಗೆ ಅನ್ನ ತಿನ್ನಿ ಸಾ, ಮಜ್ಜಿಗೆ ಅನ್ನ ತಿನ್ನಿ ಫಸ್ಟ್ ಆಫ್. ಅವರು ಸಾರ್ ಇನ್ನೊಬ್ರು ಅವರೇ.
ಅವರು ನಮ್ಮ ತಮ್ಮನೇ ಹಾಸ್ಪಿಟ್ಲಿಗೆ ಬರ್ತಾ ಇದ್ದಾನೆ ಅಲ್ಲಿ ತೋರ್ಸಕ್ಕೆ.
ಮತ್ತೆ ನನ್ನೆಲ್ಲಿ ಮಾಡ್ತೀರಾ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸರ್? ನಾನು ಇಳ್ಕೊಂಬಿಡ್ತೀನಿ ದಯವಿಟ್ಟು.
ಅಯ್ಯೇ ಅಯ್ಯಮ್ಮ
ಅಪ್ಪಿ
ಅಣ್ಣ ಅಣ್ಣ ಅದರೊಳಗೆ ಟಿಶ್ಯೂ ಪೇಪರ್ ಇದೆ ತೆಗಿಯೋಣ ಒಂದು ನಿಮಿಷ.
ನನ್ನೆಲ್ಲೂ ಬಿಡಬೇಡಿ, ನಾನು ಒಂಚೂರು ಎಲ್ಲರೂ ಒಂದು ಜಾಗಕ್ಕೆ ಬಿಟ್ಬಿಡಿ. ತೊಳಿ ತೊಳಿ ತೊಳಿ.
ಒಂದು ಒಂದು ಕೊಡಿ ಒಂದು ಕೊಡಿ ಒಂದು ಕೊಡಿ. ಇದು ಏನು ಗೊತ್ತಣ್ಣ,
ಆಯ್ತು, ಗ್ಲಾಸ್ ಇಳಿಸಿ ಹಾಕಿ ಸರ್ ಆಚೆಗೆ.
ಇಲ್ಲ ಅಯ್ಯೋ ಮೂಗ್ ಬೇರೆ ಸ್ವಲ್ಪ ಮೂಗ್ ಬೇರೆ ಕಡ್ತಾಗುತ್ತೆ, ಸ್ವಲ್ಪ ಕಿರೀರಣ್ಣ ಇಲ್ಲಿ.
ಅದು ಆಚೆಗೆ ಹಸಿರಿ ಸರ್ ಗ್ಲಾಸ್ ತೆಗೆದು.
ಅಲ್ಲಿ ಒಂದು ಕವರ್ ಇದೆ ಎತ್ಕೊಳ್ಳೋಣ, ಆಚೆ ಬಿಸಾಕಿದ್ರೆ ಗಲೀಜಾಗುತ್ತಣ್ಣ, ರೋಡಲ್ಲಿ ಓಡಾಡೋರ್ಗೆ ಒಂಥರ ಆಗುತ್ತೆ.
ಈಗ ಏನು ಮಾಡೋಣ ಹೇಳಿ?
ಅಲ್ಲೊಂದು ಕವರ್ ಇದೆ ಎತ್ಕೊಳ್ಳಿ ಅಣ್ಣ, ಅದ್ರಲ್ಲಿ ಒಂದು ಟಿಶ್ಯೂ ಪೇಪರ್ ತಗೊಳ್ಳಿ, ಅಷ್ಟು ಟಿಶ್ಯೂ ಪೇಪರ್ ವೇಸ್ಟ್ ಮಾಡ್ಬಿಡಿ.
ವೇಸ್ಟ್ ಮಾಡಲ್ಲ, ವೇಸ್ಟ್ ಮಾಡಲ್ಲ.
ಹಾಂ ಇಟ್ಕೊಳ್ಳಿ ಇಟ್ಕೊಳ್ಳಿ ಕವರ್ ಇಟ್ಕೊಳ್ಳಿ. ಇದು
ಆಯ್ತು, ನಾನು ನನ್ನ ನಾನು ಸ್ವಲ್ಪ ಎಲ್ಲರೂ ಒಂದು ಬಸ್ ಅಲ್ಲಿ ಹೋಗಂಗೆ ಬಿಟ್ಬಿಡಿ ಪ್ಲೀಸ್, ನಿಮ್ಮ ಕಾಲು ಮುಗಿತೀನಿ.
ಇವಾಗ ಇವಾಗ ಈ ಕಡೆಯಿಂದ ಹಿಂಗೆ ಹೋದ್ರೆ ನಾವು, ಅಯ್ಯೋ ಸಾರಿ ಸಾರಿ ಅಣ್ಣ ಸಾರಿ ಅಣ್ಣ ಇರೋಣ.
ನಾನು ಕೈಗೂ ಅಂಟಿಸ್ತೀರ. ಇರಲಿ ಪರವಾಗಿಲ್ಲ ಬಿಡಿ, ನಮ್ಮ ಮಕ್ಕಳಿದ್ದಂಗೆ ನೀವು. ಏನೋ ಮಾಡಿ ಸರ್ ನನ್ನ.
ಈ ಸ್ಮೆಲ್ ಬರ್ತಾ ಇದೆಯಾ ಅಣ್ಣ?
ಅಲ್ಲ ಹಂಗಲ್ಲ, ತಗೊಳ್ಳಿ ಹಾಕಿ ಏನಾರು ಮಾಡಿ.
ಈ ಇದ್ರೊಡೆ ಅಣ್ಣ ಇದೆಲ್ಲ ಮಟನ್ ಎಲ್ಲ ತಿಂದಿದ್ನಲ್ಲ ಅವತ್ತು.
ಓಲಿ ಹಾಕಿ ಸರ್.
ಡಾಕ್ಟ್ರ್ ಏನು ಹೇಳಿದ್ದಾರೆ ಅಂದರೆ ಸಡನ್ನಾಗಿ ಬಂದ್ಬಿಡುತ್ತಂತೆ ಬಾತ್ರೂಮು.
ಅವ್ರ ಡಾಕ್ಟ್ರ್ ಏನು ಹೇಳಿರ್ತಾರೋ ಸದ್ಯ ನಾನು ಕೆಲಸ ಅವತ್ತು ಹೋದಂಗೆ ಇವತ್ತು ಹೋಯ್ತಾ ಆಯಿತು, ಸೇಮ್ ಇದೇ ಕೆಲಸ ಆಗಿತ್ತು.
ಹಿಂದ್ಗಡೆ ಎಲ್ಲ ಸ್ವಲ್ಪ ಒರೆಸ್ಬೇಕಲ್ಲ ಅಣ್ಣ, ಒರೆಸ್ತೀರ ಅಣ್ಣ ಸ್ವಲ್ಪ?
ನಾನು ಆ ಕೆಲಸ ಎಲ್ಲ ಮಾಡಲ್ಲ, ನಾನು ಇಳ್ಕತೀನಿ, ಬಿಟ್ಬಿಡಿ.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ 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 ಇಲ್ಲಿ ಸ್ವಲ್ಪ ಒರೆಸ್ಬಿಡೋಣ ಹಂಗೆ.
ಇಲ್ಲ ಅಣ್ಣ, ನಮ್ಗ ಅಪಿಲೋ ನಿಮ್ಮ ಅಣ್ಣ ಅಂತ ಅದೇನು ಮಾಡೋ.
ಅಣ್ಣ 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 ಸ್ವಲ್ಪ ಒರೆಸ್ಬಿಡೋಣ ಅಣ್ಣ. ಅಣ್ಣ ಅಣ್ಣ
ಮತ್ತೆ ನನ್ನ ನನ್ನ ಒರ್ಸು ಅಂತಾರೆ ಅವರು, ನಾನು ಇಳ್ಕತೀನಿ ಇರಪ್ಪ.
ಅಣ್ಣ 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 ಪ್ಲೀಸ್ ಅಣ್ಣ, ಹಂಗೆ ಮಾಡ್ಬೇಡಣ್ಣ.
ಏಯ್ ನಾನು ತಿಗಲ್ಲ ಒರ್ಸ್ಕೊಂಡು ಕೂತ್ಕೊಳಕ್ ನಮ್ದೇ ಬೇಕಾದಷ್ಟು ಕೆಲಸ ಇರ್ತದೆ, ಇಲ್ಲೇ ಇಳ್ಕತೀನಿ.
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಎಲ್ಲ ಗಲೀಜಾಗ್ಬಿಡುತ್ತೆ ಅಣ್ಣ, ಇಲ್ಲಾಂದ್ರೆ ಸೀಟೆಲ್ಲ.
ಅಪ್ಪ ನಿನ್ ಕೈ ಮುಗಿತೀನಿ ಇರು.
ಅಣ್ಣ
ಏನ್ ತಿಗ ಒರ್ಸದ, ಏನ್ ತಿಗ ಒರ್ಸದ?
ಅಣ್ಣ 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 ಇರೋಣ ಒಂದು ನಿಮಿಷ.
ಏ ನಂದು ನಾನು ಆಚೆ ಬಿಟ್ಬಿಡಪ್ಪ, ನಾನು ಕಾಲು ಮುಗಿತೀನಿ.
ಅಣ್ಣ ಅಣ್ಣ ಇರೋಣ ಒಂದು ನಿಮಿಷ. ಒಂದು ಸ್ವಲ್ಪ ಈ ಕವರ್ ಕವರ್ ಕೊಡೋಣ, ಕವರ್ ಕೊಡೋಣ, ಬರ್ತಾನೆ ಐತೆ ಕೈಯಿಂದ.
ಅಯ್ಯೋ ತಾಳಪ್ಪ, ನಾನು ಇಳಿಯಕ್ ಬಿಟ್ಬಿಡು ದಯವಿಟ್ಟು, ನಿನ್ ಕಾಲು ಮುಗಿತೀನಿ.
ಒಂದು ನಿಮಿಷ ಇಟ್ಕೊಳ್ಳೋಣ ಕವರು. ಈಗ ಇವಾಗ ಇವಾಗ ನಾವು ಇರೋಡಲ್ಲ
ಅಯ್ಯೋ ನನ್ನ ಕೈಗೆ ಬರ್ತೀಯಲ್ಲಪ್ಪ ನೀನು.
ಅಣ್ಣ. ಅಣ್ಣ ಇರೋಣ ಇರೋಣ ಇರೋಣ.
ಲೇ ಅಪ್ಪಿ, ನನ್ನ ಡೋರ್ ತೆಗಿಯೋ.
ಅಯ್ಯೋ
ಇರು, ನನ್ ಬಿಟ್ಬಿಡು, ಕೆಳಕ್ಕೆ ಇಳಿದ್ಬಿಡ್ತೀನಿ ನಾನು.
ಇಲ್ಲ ಅಣ್ಣ, ಇದು ಇವಾಗ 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 ಈ ಕಡೆ ಅದು ಸಾರಿ ಅಣ್ಣ, ಇಲ್ಲ ಅಣ್ಣ, ಇವಾಗ ಈ ರೋ
ಅದೇನ್ ಕಕ್ಕಸ್ ಅಲ್ಲಿ ನೋಡು, ತಿರ್ಗ ಕೈಗೆ ಬರ್ತಾನೆ ಇರ್ತೀಯ. ಅಯ್ಯೋ ಯಪ್ಪ, ನಾನು ನಿನ್ ಕಾಲ್ ಮುಗಿತೀನಿ, ಡೋರ್ ತೆಗಿ.
ಇವಾಗ ಈ ರೋಡ್ ಸ್ಟ್ರೈಟ್ ಹೋಗ್ಬೇಕಣ್ಣ ನಾವು ಹಾಸ್ಪಿಟ್ಲಿಗೆ.
ಪರವಾಗಿಲ್ಲ, ನೀನ್ ಎಲ್ಲಾರು ಹೋಗು, ನನ್ನ ನನ್
ಇರೋಣ ಇರೋ, ಕೈಗೆಲ್ಲ ಆಗ್ಬಿಟ್ಟಿದೆ ಇರೋಣ, ಒರ್ಸ್ಕೊಳ್ಳೋಣ, ಕೈಯೆಲ್ಲ ಆಗ್ಬಿಟ್ಟಿದೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ
ಪರವಾಗಿಲ್ಲ ಪರವಾಗಿಲ್ಲ, ನಾನು ನಾನು ಬಟ್ಟೆಗೆ ಒರ್ಸ್ಕೊಂಡ್ಬಿಡ್ತೀನಿ. ನನಗೆ ಸು ನಾನು ಇಳಿಯಕ್ ಬಿಡಪ್ಪ ನನ್ನ,
ಅಯ್ಯೋ ಬಟ್ಟೆ ಒರ್ಸ್ಕೊಬಿಡೋಣ ಅಣ್ಣ. ಅಣ್ಣ ಒಂದು ನಿಮಿಷ ಇರೋಣ, ಡಾಕ್ಟ್ರ್ ಡಾಕ್ಟ್ರ್ ಹತ್ರ ಹೋಗಿ ಬಂದ್ಬಿಡೋಣ ಅಣ್ಣ.
ನಾನು ಇಳಿಯಕ್ ಬಿಡು. ನೀನ್ ತಿಗ ಒರ್ಸು ಮಕ ಒರ್ಸು ಅಂತೀನ, ನೀನ್ ತಿಗ ಒರ್ಸು ಮಕ ಒರ್ಸು ಅಂತೀನ.
ಅಣ್ಣ ಒಂದು ನಿಮಿಷ ಇರೋಣ, ನೀನು ಹಂಗೆ ಟೆನ್ಷನ್ ಆಗ್ಬೇಡ.
ಎಲ್ಲಿ ಡೋರ್?
ಇಲ್ಲ ಅಣ್ಣ, ಇದು ಈಗ ಇವಾಗ ಇರಿ, ಇವಾಗ ಈ ಕಡೆ ಹಿಂಗೆ ಹೋದ್ರೆ ಎಲ್ಲಿ ಹೋಗುತ್ತೆ ಸ್ಟ್ರೈಟ್ ಅದು? ಈ ಕಡೆ ಇಲ್ಲಿ
ನೀನು ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕು?
ಅಲ್ಲಿ ಅದು ಚೈತನ್ಯ ಲೂಸ್ ಮೋಷನ್ ಹಾಸ್ಪಿಟ್ಲ್ ಅಂತೆ.
ಇಮಿಡಿಯೇಟ್ಲಿ ಅಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ನಡಿ. ನಡಿ, ನಾನು ಹಾಸ್ಪಿಟ್ಲ್ ತಕ್ಕೆ ಹೋಗ್ತಾ ಇರೋದು ನಡಿ.
ಹಾಸ್ಪಿಟ್ಲ್ ನೀವು ಬಾತ್ರೂಮ್ ತೋರಿಸ್ಕೊಂತೀರಾ? ಇಲ್ಲ ಅಣ್ಣ, ಇವಾಗ ನಾನು ನಿಮಿಷ ಕೇಳೋಣ.
ಈಗ ನಾ
ಎಲ್ಲಾರು ಆಗಿದೆ ಅಣ್ಣ, ಮಕ್ಕಕ್ಕೆ ಆಗಿದೆ ಅಣ್ಣ?
ಸ್ವಲ್ಪ ಕೆಳಗೆ ಒಂದು ಒಂದು ಸ್ವಲ್ಪ ನಿಂತ್ಕೊಳಕ್ ಬಿಡು ಅಂತ.
ಒಂದು ಸ್ವಲ್ಪ ಒರೆಸ್ಬಿಡೋಣ ನನಗೆ,
ಕೆಳಗೆ ಬಾ, ಅದಕ್ಕೆ ಹೇಳೋದು. ಅದು ಹೆಂಗೆ ಒರ್ಸೋದು?
ಸ್ವಲ್ಪ ಒರೆಸ್ಬಿಡು, ತಗೊಳ್ಳೋಣ. ಕವರ್ ಇಟ್ಕೊಳ್ಳೋಣ, ಸ್ವಲ್ಪ ಕವರ್ ಇಟ್ಕೊಳ್ಳೋಣ. ಇದು
ತಿಗನೆ ತೊಳೆದ್ಬಿಡ್ತೀನಿ, ನೀರು ಬಾಟ್ಲು ತಗೊಂಡು ಕೆಳಗೆ ಬಾ. ಹಿಂಗೆ ಕಾರ್ ಗಾ ಕಾರ್ ಮರಲ್ಲೇ ತೊಳೆದು ಬಿಡ್ತೀನಿ. ಏ ಅದೇ ದೊಡ್ಡ ವಿಷಯನಾ?
ಈ ಈ ಒರೆಸ್ಬಿಡೋಣ, ಟಿಶ್ಯೂ ಪೇಪರ್ ಒರೆಸ್ಬಿಡೋಣ, ಸ್ವಲ್ಪ ಒರೆಸ್ಬಿಡೋಣ
ಅಪಿಲೋ ಅಪಿಲೋ,
ಅಣ್ಣ.
ನಾವ್ ಯಾಕೋ ಇಲ್ಲಿ ಬಂದು
ಅಣ್ಣ ಅಣ್ಣ ಸ್ವಲ್ಪ ಒರೆಸ್ಬಿಡೋಣ.
ಎಲ್ಲಪ್ಪ ಅದೇ ನನ್ನ ನನ್ನ ಖರ್ಚಿಪಲ್ಲಿ ಓಡಿಸ್ಲಾ?
ಆಯ್ತು ಆಯ್ತು ಸರ್, ಹೊಸ ಇಸ್ಕೊಡ್ತೀನಿ ಖರ್ಚಿಫ್ ನಿಮಗೆ
ಆ ಶಿವನೇ ಮಾರುತಿ ಆಂಜನೇಯ, ಯಾಕಪ್ಪ ಈ ಕಷ್ಟ ಕೊಟ್ಟು ಇವತ್ತ ನನ್ನ?
ಅಣ್ಣ. ಪ್ಲೀಸ್ ಅಣ್ಣ, ಬರ್ತಾನೆ ಐತೆ ಅಣ್ಣ ಕಕ್ಕಸು.
ನನ್ಗೆ ವಾಂತಿ ಬರ್ತದೆ, ಒಂದು ಸ್ವಲ್ಪ ಕೆಳಕಿಳಿ. ಒಂದು ನಾನೆಲ್ಲೂ ಹೋಗಲ್ಲ, ನಿನಗೆ ನಿನಗೆ ನಿನ್ನ ಯೋಗಕ್ಷೇಮ ನೋಡೇ ನಾನು ಹೋಗೋದು. ಎಲ್ಲಿ ದೇವ್ರೇನಿಲ್ವಾ, ಇರಲಿ. ಈ ರಥ ಸತ್ವಾಗಲೂ ಹೇಳ್ತೀನಿ, ಒಂದು ಸ್ವಲ್ಪ ಇದು ಇಲ್ಲಿ ಮಾಡಿ ಹಂಗೆ ನಿನ್ಗೆ ಏನು ಸೇವೆ ಮಾಡಬೇಕು ಅದು ಮಾಡಿ. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದರೆ ಈ ರಥ ಸತ್ವಾಗ್ಲೂ ಹೇಳ್ತೀನಿ, ಇದು ಮಾಡ್ತೀನಿ ಇರು. ಇದು
ನನ್ಗೆ ಆಲ್ರೆಡಿ ಅಣ್ಣ ಸ್ಮೆಲ್ ವಾಂತಿ ಬಿಡ್ತಿತ್ತು ಅಣ್ಣ. ಅಣ್ಣ ಸ್ವಲ್ಪ ಕವರ್ ಇಟ್ಕೊಳ್ಳೋಣ, ವಾಂತಿ ಮಾಡ್ತೀನಿ
ಅಯ್ಯೋ ಇರ್ದಪ್ಪ, ದೋರ್ ತೆಗಿಯಪ್ಪ, ನಾನು ಅದಕ್ಕೆಯಾ ಕಕ್ಕಪ್ಪ.
ಅಣ್ಣ.
ಇದ್ರಲ್ಲಿ ಏನೇನು ಮಾಡ್ತಿದ್ರಲ್ಲೆಲ್ಲ ಮಾಡಪ್ಪ, ಹೋಗ್ಲಿ ಬಿಡು.
ಬಾತ್ರೂಮ್ ಬರ್ತಾನೆ ಐತಣ್ಣ,
ನನ್ನ ನನಗೆ ಇದು ಬರ್ತಾ ಇದೆ, ಅಲ್ಲಿ ಅಲ್ಲಿ ಮಾಡ್ಬಿಟ್ಟು ನಿನ್ಗೇನು ಹೆಲ್ಪ್ ಮಾಡಬೇಕು, ನಾನು ನಿನ್ನ ಗಾಡಿಲೇ ಕೂತ್ಕೊತೀನಿ, ನಿನಗೇನು ಹೆಲ್ಪ್ ಮಾಡ್ಬೇಕು ಅಷ್ಟು ಮಾಡ್ತೀನಿ ನಾನು.
ಸ್ವಲ್ಪ ಒರೆಸ್ಬಿಟ್ರೆ ಸಾಕಣ್ಣ ಹಿಂದ್ಗಡೆ.
ಅಯ್ಯೋ ನಾನು ಹೆಂಗೆ ಒರ್ಸಕ್ ಹೋಗ್ಲಿ, ನೀನು ಒರ್ಸ್ಕೋಬೇಕು, ನೀನು ಒರ್ಸ್ಕೋಬೇಕು.